ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಒಂದು ಬಾಡಿ ಮೆಷರ್ಮೆಂಟ್ ಬಂತು ನನಗೆ. ಸೊ ಅದು ಅವರು ಸುಮಾರು ಕಡೆ ಸ್ಟಿಚ್ ಮಾಡಿಸಿದೀವಿ, ಬಟ್ ನನಗೆ ಕಂಫರ್ಟಬಲ್ ಇಲ್ಲ. ಶೋಲ್ಡರ್ ಡ್ರಾಪ್ ಮತ್ತೆ ಮೇನ್ ರೀಸನ್ ಮೇಲಕ್ಕೆ ಎತ್ಕೊಳ್ಳುತ್ತೆ. ಬ್ಲೌಸ್ ಇಲ್ಲಿರುತ್ತಲ್ಲ, ಸೊ ಇದು ಈಗ ಎತ್ಕೊಳ್ಳುತ್ತೆ. ಅವ್ರ ಕೈ ಎತ್ತೋದೇ ಬೇಡ, ಹಾಗೆ ನಾರ್ಮಲ್ ಆಗಿದ್ರು ಅದು ಮೇಲಕ್ಕೆ ಎತ್ಕೊಂಡಾಗಿರುತ್ತೆ. ಚೆಸ್ಟ್ ಪಾರ್ಟ್ ಆಲ್ಮೋಸ್ಟ್ 10% ಅಷ್ಟು ಕಾಣಿಸ್ತಿರುತ್ತೆ. ಈ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅಂತ ಹೇಳಿ ಒಂದು ಅಳತೆ ಬ್ಲೌಸ್ ಕೊಟ್ಟರು ನನಗೆ. ಸೊ ನೋಡಿ, ಇದು ನನ್ನ ಮೆಷರ್ಮೆಂಟ್ ಬ್ಲೌಸ್. ನನ್ನ ಹತ್ರ ಯಾವುದು ಪರ್ಫೆಕ್ಟ್ ಆಗಿರುವಂತಹ ಬ್ಲೌಸ್ ಇಲ್ಲ. ಸೊ ಹಾಗಾಗಿ ಒಂದು ಬ್ಲೌಸ್ ತಂದಿದ್ದೀನಿ. ನನಗೆ ಇದ್ರಲ್ಲಿ ಏನಿದೆ ಪ್ರಾಬ್ಲಮ್ ಅದನ್ನ ಸಾಲ್ವ್ ಮಾಡಿ. ಒಂದು ಶೋಲ್ಡರ್ ಡ್ರಾಪ್, ಸೊ ಇನ್ನೊಂದು ಮೇನ್ ರೀಸನ್ ಅವ್ರು ನನ್ಗೆ ಒತ್ತಿ ಒತ್ತಿ ಹೇಳಿದ್ದು ಮೇಲಕ್ಕೆ ಎತ್ಕೊಳ್ಳುತ್ತೆ. ಸೊ ಇದಕ್ಕೆ ರೀಸನ್ ಮತ್ತೆ ಅದನ್ನ ಸರಿ ಮಾಡ್ಕೊಡಿ ಅಂತ, ಓಕೆನಾ? ಸೊ ಬಾಡಿ ಮೆಷರ್ಮೆಂಟ್ ಅಂದ್ರೆ ಬಾಡಿ ಮೆಷರ್ಮೆಂಟ್ ಅಲ್ಲ, ಇದು ಅವರ ಬ್ಲೌಸ್ ನಲ್ಲಿ ಇರುವಂತಹ ಮೆಷರ್ಮೆಂಟ್. ಸೊ ನಿಮ್ಗೆ ಬೋರ್ಡ್ ಅಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಂದ್ರೆ, ಸೊ ನಾ ಇನ್ನೂ ನೀಟಾಗಿ ಬಾಯಲ್ಲಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸೊ ಅವ್ರ ಬ್ಲೌಸ್ ನಲ್ಲಿ ಇದ್ದಂತಹ ಮೆಷರ್ಮೆಂಟ್ ಬಂದು ಲೆಂತ್ ಬಂದು 14 ಇಂಚ್ ಇತ್ತು. ಸೊ ಶೋಲ್ಡರ್ 16 ಇಂಚ್ ಇತ್ತು, ಓಕೆನಾ? ಸೊ ಇದೆಲ್ಲ ಮೆಷರ್ಮೆಂಟ್ಸ್, ಇವೆಲ್ಲ ಓಕೆ. ಫಿಟ್ಟಿಂಗ್ ಏನಿದೆ ಅದೆಲ್ಲ ಓಕೆ, ಬಟ್ ಮೇನ್ ಇದ್ದಿದ್ದು ಎತ್ಕೊಳ್ಳುತ್ತೆ ಅಂತ. ಸೊ ಅದಕ್ಕೆ ರೀಸನ್. ಹಾಗೆ ಇವ್ರದ್ದು ಮೇನ್ ಬಸ್ ಪಾಯಿಂಟ್ ಇದ್ದಿದ್ದು 11 ಇಂಚು. ಬ್ಲೌಸ್ ಮೆಷರ್ಮೆಂಟ್ ಅನ್ನ ಹೇಳ್ತಾ ಇರೋದು, ಬಾಡಿ ಮೆಷರ್ಮೆಂಟ್ ಅಲ್ಲಲ್ಲ. ಬ್ಲೌಸ್ ಮೆಷರ್ಮೆಂಟ್ ಅಲ್ಲಿ ಬಸ್ ಪಾಯಿಂಟ್ 11 ಇಂಚ್ ಇತ್ತು, ಬ್ಲೌಸ್ ಲೆಂತ್ ಬಂದು 14 ಇಂಚ್ ಇತ್ತು, ಬ್ಯಾಕ್ ಡೀಪ್ ಬಂದು 11 ಇಂಚ್ ಇತ್ತು, ಓಕೆನಾ? ಸೊ ಇವರಿಗೆ ಮೇನ್ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಎತ್ಕೊಳ್ಳುತ್ತೆ. ಈ ಚೆಸ್ಟ್ ಕೆಳಗಡೆ ಬ್ಲೌಸ್ ಏನ್ ನಮ್ಮ ವೇಸ್ಟ್ ರೌಂಡ್ ಹತ್ರ ಬ್ಲೌಸ್ ಎಂಡ್ ಆಗಿರುತ್ತೆ. ಸೊ ಫುಲ್ ಬ್ಲೌಸ್ ವೇರ್ ಮಾಡಿದಾಗ ಬ್ಲೌಸ್ ಮೇಲಕ್ಕೆ ಎತ್ಕೊಳ್ಳುತ್ತೆ ಅನ್ನುವ ಪ್ರಾಬ್ಲಮ್. ಓಕೆ, ಸೊ ಇಲ್ಲಿ ಒಂದು ಸುಮ್ಮನೆ ಹಾಗೆ ಒಂದು ಫ್ರಂಟ್ ಪಾರ್ಟ್ ಮಾರ್ಕ್ ಹಾಕಿದೀನಿ, ಜಸ್ಟ್ ಹಾಗೆ ಮೆಷರ್ಮೆಂಟ್ಸ್ ಏನು ಹಾಕಿಲ್ಲ. ಸೊ ಏನಕ್ಕೆ ಎತ್ಕೊಳ್ಳುತ್ತೆ? ಸೊ ಇವ್ರದ್ದು ಮೇನ್ ಇವ್ರ ಬ್ಲೌಸ್ ಅಲ್ಲಿ ಇದ್ದಿದ್ದು. ಸೊ ಅದಾದ್ಮೇಲೆ ನಾನ್ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ನೋಡಿ, ಇದು ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಬಂದಿರುವಂತದ್ದು 14 ಇಂಚು. ಅವ್ರ ಬಾಡಿ ಮೆಷರ್ಮೆಂಟ್ಗೆ ಆಗಲ್ಲ ಲೆಂತ್ ಬಂದು. ಏನಕ್ಕಪ್ಪ ಅಂದ್ರೆ ಸ್ಟಿಚ್ ಮಾಡಿರೋರು ಏನ್ ಮಾಡಿದ್ದಾರೆ, ಹೈಟ್ ಕಡಿಮೆ ಇದ್ದಾರೆ ಅವರು. ನನಗೆ ಇಲ್ಲಿಗೆ ಬರ್ತಾರೆ, ಓಕೆ, ತುಂಬಾ ಹೈಟ್ ಕಡಿಮೆ ಇದ್ದಾರೆ, ಬಟ್ ವೆಯ್ಟ್ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಅಪ್ಪರ್ ಚೆಸ್ಟ್ ಬಂದು 43, ಮಿಡಲ್ ಚೆಸ್ಟ್ ಬಂದು 45. ಇದಕ್ಕೂ ಇದಕ್ಕೂ 2 ಇಂಚ್ ಡಿಫ್ರೆನ್ಸ್ ಇದೆ. ತುಂಬಾ ಹೈಟ್ ಕಡಿಮೆ ಇದ್ದು 40 ಸೈಜ್ ಮೇಲೆ ಬಂದ್ರೆ ಅವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಹೈಟ್ ಕಡಿಮೆ ಇದ್ದು ಜಾಸ್ತಿ ಬಂದಾಗ ಏನಾಗುತ್ತೆ, ಅವರು ತುಂಬಾ ಹೆವಿ ಸೈಜ್ ಕಾಣಿಸ್ತಾರೆ. ಅವ್ರು ನೋಡಿದ್ರೆ 42, 43 ಅಂತ ಅನ್ಸಲ್ಲ, 50 ದಾಟಿದೆ ಅಂತ ಅನ್ನೋ ಮಟ್ಟಕ್ಕೆ ಕಾಣಿಸ್ತಾರೆ ಅವ್ರು. ಏನಕ್ಕಂದ್ರೆ ಅವ್ರು ಹೈಟ್ ಕಡಿಮೆ ಇದ್ದಾರೆ. ಏನಾಗುತ್ತೆ, ಅವ್ರದ್ದು ಎಲ್ಲ ಒಂದ್ ಹತ್ರ ಬಂದ್ ಸ್ಟ್ರಕ್ ಆಗಿರೋ ತರ. ಇವಾಗ ಹೈಟ್ ಜಾಸ್ತಿ ಇದ್ದು ಅದೇ 43 ಅಪ್ಪರ್ ಚೆಸ್ಟ್ ಇದ್ದು ಹೈಟ್ ಸ್ವಲ್ಪ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅವ್ರಿಗೂ ತುಂಬಾ ಹೆವಿ ದಪ್ಪ ಅಂತ ಅನ್ಸಲ್ಲ. ಅವ್ರು ಹೈಟ್ ಆಗಿ ಫ್ಲಾಟ್ ಆಗಿದ್ದಾರೆ, ಮೀಡಿಯಂ ಸೈಜ್ ಇದ್ದಾರೆ ಅನ್ನೋ ತರಾನೇ ಲುಕ್ ಬರೋದು. ಬಟ್ ಅವ್ರ ಚೆಸ್ಟ್ ಮೆಷರ್ಮೆಂಟ್ ತಗೊಂಡಾಗ 43, 44 ಈ ತರ ಇರುತ್ತೆ. ಬಟ್ ನೋಡಿದಾಗ ಹಾಗನ್ಸಲ್ಲ. ಹೈಟ್ ಇರೋರ್ಗೆ ನೀವು ಗಮನಿಸಿ, ಅದೇ ಹೈಟ್ ಕಡಿಮೆ ಇರೋರ್ಗೆ 43 ಅಂತ ಹೋದಾಗ ತುಂಬಾ ಹೆವಿ ಸೈಜ್ ಕಾಣ್ತಾರೆ, ತುಂಬಾ ಡುಮ್ಮಿ ಅನ್ನೋ ಮಟ್ಟಕ್ಕೆ ಕಾಣಿಸ್ತಾರೆ.
ಸೊ ಅಂಥವರಿಗೆ ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು 14 ಇಂಚ್ ಇಟ್ಟಿದ್ದಾರೆ ಬ್ಲೌಸ್ ಲೆಂತ್ ನ. ಸೊ ನಾನು ಅವ್ರದ್ದು ಬಾಡಿ ಮೆಷರ್ಮೆಂಟ್ ತಗೊಂಡೆ. ಬಾಡಿ ಮೆಷರ್ಮೆಂಟ್ ತಗೊಂಡಿದ್ ಪ್ರಕಾರ ಅವ್ರಿಗೆ ಬರ್ಬೇಕಾಗಿದ್ದು 16 ಇಂಚ್ ಲೆಂತ್, 16 ಇಂಚ್ ಲೆಂತ್ ಬರಬೇಕು. ಅವ್ರ ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬಾಡಿ ನೋಡ್ಬಿಟ್ಟು ನಾವು ಅವ್ರ ಬ್ಲೌಸ್ ಲೆಂತ್ ಹೊಲಿಯೋದಲ್ಲ. ಸೊ ನಾನು ಪ್ರತಿ ಸರಿ ಹೇಳಿದೀನಿ, ಬಾಡಿ ಮೆಷರ್ಮೆಂಟ್ ತಗೊಳ್ಳಿ, ಅದರಲ್ಲೂ ಫ್ರಂಟ್ ಪಾರ್ಟ್ ಬಾಡಿ ಮೆಷರ್ಮೆಂಟ್ ತಗೊಳ್ಳಿ. So front part body measurement ತಗೊಂಡಾಗ ಅವರು ಕ್ಲಿಯರ್ ಆಗಿ ಅವರಿಗೆ 16 ಇಂಚು ಉದ್ದದ ಬ್ಲೌಸ್ ಬೇಕು. ಸೊ 16 ಇಂಚು ಉದ್ದದ ಬ್ಲೌಸ್ ಹೋದ್ರೆ ಬ್ಲೌಸ್ ಉದ್ದದ ತರ ಕಾಣಿಸುತ್ತಾ, ತುಂಬಾ ಲೆಂತ್ ಆಯ್ತು ಅಂತ ಕಾಣಿಸುತ್ತಾ? ಖಂಡಿತ ಕಾಣಿಸಲ್ಲ. ಅವ್ರು ನೀಟಾಗಿ ಕವರ್ ಆಗಿರುತ್ತೆ ಅಷ್ಟೇ. ನಾರ್ಮಲ್ ಬ್ಲೌಸ್ ಏನ್ ಹಾಕಿದ್ದಾರೆ ಅದೇ ತರ ಇರುತ್ತೆ. ಏನಕ್ಕಂದ್ರೆ ಅವ್ರಿಗೆ ಮಿಡಲ್ ಚೆಸ್ಟ್ ಇದೆಯಲ್ಲ, ಈ ಮಿಡಲ್ ಚೆಸ್ಟ್ ಈ ಭಾಗ ಹೆವಿ ಇರುತ್ತೆ. ಸೊ ಹೈಟ್ ಕಡಿಮೆ ಇದ್ದವ್ರದ್ದು ನೀವು ಗಮನಿಸಿ, ಮಿಡಲ್ ಚೆಸ್ಟ್ ಬಸ್ಟ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಅಂತ ಏನಿರುತ್ತೆ ಆ ಸುತ್ತಳತೆ ಬಂದು ಜಾಸ್ತಿ ಇರುತ್ತೆ. ಸೊ ಇವ್ರದ್ದು 45 ಇಂಚ್ ಇದೆ, ಓಕೆನಾ? ಸೊ ಇದು ಅವ್ರ ಮಿಡಲ್ ಚೆಸ್ಟ್ ಭಾಗ ಏನಿದೆ ಅದು ಸೈಜ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅದು ಲೆಂತ್ ಜಾಸ್ತಿ ಬೇಕು ಬ್ಲೌಸ್ಗೆ. ಸೊ ಆ ಲೆಂತ್ ಜಾಸ್ತಿ ಹಿಡ್ದಿರಾ, ಅವ್ರ ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳಿ 14 ಇಂಚು ಉದ್ದ ಇಟ್ಬಿಟ್ಟು ಅವ್ರಿಗೆ ಈ 45 ಇಂಚು ಮಿಡಲ್ ಚೆಸ್ಟ್ ಇರೋರ್ಗೆ 14 ಇಂಚು ಉದ್ದ ಯಾವುದೇ ಕಾರಣಕ್ಕೂ ಇಡಬಾರದು, 16 ಇಂಚು ಇಡಲೇಬೇಕು. ಸಪೋಸ್ ನಾನು ಹೇಳದ್ನಲ್ಲ, ಉದ್ದ ಇದಾರೆ ಅವರು, ಉದ್ದ ಇದ್ದು 43 44 ಇದ್ದಾಗ ನಮ್ಗೆ ಫುಲ್ಲು ಅವ್ರ ಪರ್ಸನಾಲಿಟಿ ತುಂಬಾ ದಪ್ಪ ಇದಾರೆ ಅಂತ ನಮ್ಗೆ ಅನ್ಸಲ್ಲ. ಆದ್ರೂ ಅವ್ರದ್ದು chest measurement, middle chest measurement 43 44 ಬರುತ್ತೆ, ಓಕೆನಾ? ಅವಾಗ ಅವ್ರಿಗೆ ಉದ್ದ ಕಡಿಮೆ ತಗೊಳ್ಬೇಕಾ? ಸೊ ಕೆಲವರು ಬಿಗಿನರ್ಸ್ ಕೇಳುವಂತ ಕ್ವಶನ್, ಖಂಡಿತ ಇಲ್ಲ. ಅವ್ರ ಹೈಟ್ ವೈಸ್ ಅವರು ಉದ್ದದ ಪ್ರಕಾರ ನೀವು ತಗೊಂಡಾಗ ಅವ್ರಿಗೆ 16 ಇಂಚುನೇ ಬೇಕಾಗತ್ತೆ. ಈಗ ನಾನು ಹೇಳದ್ನಲ್ಲ, ನನಗೆ ಇಲ್ಲಿಗೆ ಬರ್ತಾರೆ, ನಾನು 5.3 ಇದೀನಿ, ಅವ್ರು ನನಗೆ ಇಲ್ಲಿಗೆ ಬರ್ತಾರೆ ಅಂದ್ರೆ ತುಂಬಾ ಹೈಟ್ ಕಡಿಮೆ, ಓಕೆನಾ? ಆ ತರ ಇದ್ದಾಗ ನಾವು ಬ್ಲೌಸ್ ಲೆಂತ್ ಕಡಿಮೆ ತಗೊಳಕ್ಕಾಗತ್ತಾ? ಖಂಡಿತ ಇಲ್ಲ. ಅವ್ರದ್ದು ಏನಾಗುತ್ತೆ, ಇಲ್ಲಿಂದ ನಾವು ಮೆಷರ್ ತಗೊಂಡಾಗ ಈ ಚೆಸ್ಟ್ ಭಾಗ ಇರುತ್ತಲ್ಲ, ಅದು ಈ ರೀತಿ ಇನ್ಕ್ರೀಸ್ ಆಗುತ್ತೆ. ಸೊ ಲೆಂತ್ ಜಾಸ್ತಿ ಬೇಕು, ನೀಟಾಗಿ ಕವರ್ ಆಗಿ ಫಿಟ್ ಆಗ್ಲಿಕ್ಕೆ ಲೆಂತ್ ಜಾಸ್ತಿ ಬೇಕು. ಸೊ ಲೆಂತ್ ಜಾಸ್ತಿ ಅನ್ನೋದಕ್ಕಿಂತ ಅವ್ರಿಗೆ ಪರ್ಫೆಕ್ಟ್ ಆಗಿ ಬೇಕಾಗಿರುವಂತದ್ದು 16 ಇಂಚು. ನೀವು ಗಮನಿಸಿ, ನಿಮ್ಮ ಸುತ್ತಮುತ್ತ ಇರೋರ ಹೈಟ್ ಕಡಿಮೆ ಇದ್ದು ವೆಯ್ಟ್ ಇರುವಂತವ್ರದ್ದು ನೀವು ಫ್ರಂಟ್ ಪಾರ್ಟ್ ಅಲ್ಲಿ ಅಳತೆ ತಗೊಂಡಾಗ ಖಂಡಿತ ಅವ್ರಿಗೆ ಜಾಸ್ತಿ, ನೀವು ಅನ್ಕೊಂಡಷ್ಟು ಬರಲ್ಲ, ಜಾಸ್ತಿ ಬೇಕೇ ಬೇಕಾಗುತ್ತೆ. ಸೊ ಇದೊಂದು ಇವ್ರು ಮಾಡುವಂತ ತಪ್ಪು. 16 ಇಂಚು ಬರ್ಬೇಕಾಗಿರೋ ಜಾಗದಲ್ಲಿ 14 ಇಂಚು ಇಟ್ಟಿದ್ದಾರೆ, ಓಕೆನಾ? ಒಂದು. ಸೊ ಇನ್ನೊಂದು ಬಸ್ಟ್ ಪಾಯಿಂಟ್ ತಗೊಂಡೆ, ಆ ಬ್ಲೌಸ್ ನಲ್ಲಿ ಬಸ್ಟ್ ಪಾಯಿಂಟ್ ಎಷ್ಟು ಇಟ್ಟಿದ್ದಾರೆ ಇವರು ಅಂತ ಹೇಳ್ಬಿಟ್ಟು 11 ಇಂಚ್ ಇಟ್ಟಿದ್ದಾರೆ. 11 ಇಂಚು ಯಾವುದೇ ಕಾರಣಕ್ಕೂ ಆಗಲ್ಲ, ಅವರಿಗೆ ಬೇಕಾಗಿರುವ ಅಂತದ್ದು 16 ಇಂಚು ಉದ್ದ ಬ್ಲೌಸು. ಸೊ ಇವರು 11 ಇಂಚು ಇಟ್ಟಿದ್ದಾರೆ, ಅಂದ್ರೆ 14 ಇಂಚು ಲೆಂತ್ ಇಟ್ಟು 11 ಇಂಚು ಬಸ್ಟ್ ಪಾಯಿಂಟ್ ಇಟ್ಟಿದ್ದಾರೆ. ಅವ್ರ ಬಸ್ಟ್ ಪಾಯಿಂಟ್ ಬಂದು, ನಾನು ಅವ್ರ ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಅವರ ಬಸ್ಟ್ ಪಾಯಿಂಟ್ ಬಂದು 13 ಇಂಚು, 13 ಇಂಚು ಬಸ್ಟ್ ಪಾಯಿಂಟ್. ಸೊ 2 ಇಂಚು ವೇರಿಯೇಷನ್ ಬರ್ತಾ ಇದೆ. ಸೊ ಅವ್ರ ಬಸ್ಟ್ ಪಾಯಿಂಟೇ ಎಲ್ಲಿದೆ, ಅವ್ರ ಅಪೆಕ್ಸ್ ಪಾಯಿಂಟ್, ಅವ್ರ ಮಿಡಲ್ ಚೆಸ್ಟ್ ರೌಂಡ್ ಎಲ್ಲೋ ಇದೆ, ಇವ್ರು ಎಲ್ಲೋ ಹಾಕಿಟ್ಟಿದ್ದಾರೆ. ಸೊ ಅವಾಗ ಏನಾಗುತ್ತೆ, ಈ ಜಾಗದಲ್ಲಿ ನಾವು ಡಾಟ್ಸ್ ಇಡ್ತೀವಲ್ಲ, ಅದು ಕರೆಕ್ಟ್ ಆಗಿ ಕೂತಿಲ್ಲ. ಸೊ ಅದು ಹೋಗಿ ಮೇಲ್ಗಡೆ ಕೂತಿರುತ್ತೆ. ಸೊ ಆಟೋಮೆಟಿಕ್ ಆಗಿ ಅವ್ರಿಗೆ ಬ್ಲೌಸ್ ಎತ್ಕೊಳ್ಳುತ್ತೆ. ಒಂದು ಈ ಬಸ್ ಪಾಯಿಂಟ್ ಕಡಿಮೆ ಇಲ್ದಿರೋದು ಒಂದು ರೀಸನ್, ಇದು ಒಂದನೇ ರೀಸನ್. ಇದು 11 ಇಂಚ್ ಇಟ್ಟಿರೋದು, ಇವ್ರಿಗೆ ಬೇಕಾಗಿರೋದು 13 ಇಂಚು. ಸೊ ಇದು ಫಸ್ಟ್ನೇ ರೀಸನ್ ಇವ್ರು ರಾಂಗ್ ಮಾಡಿರೋದು. ಫಸ್ಟ್ನೇ ರೀಸನ್ ಬಂದಿದ್ದು 14 ಇಂಚು ಉದ್ದ ಇಟ್ಟಿರೋದು ಫಸ್ಟ್ನೇ ರೀಸನ್. ಲೆಂತ್ ಪ್ರಾಬ್ಲಮ್ ಒಂದನೇದು. ಸೊ ಇಲ್ಲಿ ನಿಮ್ಗೆ ಬರತ್ ತೋರಿಸ್ತೀನಿ ಅಂದ್ರೆ ಫಸ್ಟ್ ಪ್ರಾಬ್ಲಮ್ ಮಾಡಿರೋದು ಲೆಂತ್, ಸೆಕೆಂಡ್ ಒಂದ್ ಬಂದು ಬಸ್ ಪಾಯಿಂಟ್. ಈ ಎರಡೂನು ಇವರು ತುಂಬಾ ರಾಂಗ್ ಮಾಡಿದ್ದಾರೆ. ಸೊ ಈ ಎರಡೂನು ಜಾಸ್ತಿ ಬಂದಾಗ 100% ಅವ್ರ ಬಾಡಿ ಮೆಷರ್ಮೆಂಟ್ ಬಂದಾಗ 100% ಅದು ಕರೆಕ್ಟ್ ಬರುತ್ತೆ. ಇವಾಗ ನೋಡಿ, ಇದು 14 ಇಂಚು ಉದ್ದ ಇಟ್ಟಿದ್ದೀನಿ, ಓಕೆನಾ. ಇವ್ರದ್ದು 13 ಇಂಚು ಬಸ್ ಪಾಯಿಂಟ್. ಸೊ ಅಂದ್ರೆ ಇಲ್ಲಿ ಇರುತ್ತೆ, ಇಲ್ಲಿ ಬಸ್ ಪಾಯಿಂಟ್ ಇರುತ್ತೆ. ಬಸ್ ಪಾಯಿಂಟ್ ಇಂದ ನಮ್ಗೆ ಮಿನಿಮಮ್ ಇಷ್ಟಾದ್ರೂ ನಮ್ಗೆ ಉದ್ದ ಬೇಕು, ಓಕೆನಾ. ಸೊ ಇವ್ರ ಬಸ್ ಪಾಯಿಂಟ್ ಏನ್ ಮಾಡಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ. ಇವ್ರ ಅಪೆಕ್ಸ್ ಪಾಯಿಂಟ್ ಎಕ್ಸಾಕ್ಟ್ ಇರೋದು ಇಲ್ಲಿ. ಇಲ್ಲಿ ನಮ್ಗೆ ಡಾಟ್ಸ್ ಬರ್ಬೇಕು, ಈ ಜಾಗದಲ್ಲಿ ಡಾಟ್ಸ್ ಬರ್ಬೇಕು. ಇವ್ರು ಡಾಟ್ಸ್ ಎಲ್ಲಿಟ್ಟಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ. ಸೊ ನಮ್ಮ ಅವ್ರ ಕಫ್ ಇರೋದು ಇಲ್ಲಿ, ಇವ್ರು ಡಾಟ್ಸ್ ಇಟ್ಟಿರೋದು ಇಲ್ಲಿ. ಸೊ ಅದೇನಾಗುತ್ತೆ, ಕಫ್ ಹತ್ರ ಕವರ್ ಆಗ್ಬೇಕಾಗಿರುವಂತ ಬಟ್ಟೆ ಬಂದು ಮೇಲ್ಗಡೆ ಹೋಗಿ ಇಲ್ಲಿ ಕವರ್ ಆಗುತ್ತೆ, ಇಲ್ಲಿ ಅವ್ರದ್ದು ಕವರ್ ಆಗಲ್ಲ. ಆಟೋಮೆಟಿಕ್ ಆಗಿ ಇಲ್ಲಿ ಏನಾಗುತ್ತೆ, ಇಲ್ಲಿ ಹೈಟು ಕಡಿಮೆ ಇರೋದ್ರಿಂದ, ಲೆಂತ್ ಕಡಿಮೆ ಇರೋದ್ರಿಂದ ಆಟೋಮೆಟಿಕ್ ಆಗಿ ಎತ್ಕೊಳ್ಳುತ್ತೆ ಬ್ಲೌಸ್. ಸೊ ಇದು ಮೇನ್ ಪ್ರಾಬ್ಲಮ್ ಬ್ಲೌಸ್ ನಲ್ಲಿ. ಸೊ ಒಂದು ಇದ್ರಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋದು, ಕುಳ್ಳಿ ಇದಾರೆ ಅಂದ್ರೆ ಹೈಟ್ ಕಡಿಮೆ ಇದಾರೆ ಅಂದಿದ ತಕ್ಷಣ ಯಾವಾಗ ನೀವು ಅವ್ರಿಗೆ ಕಡಿಮೆ ಇಡ್ಬೇಕು, ಅವ್ರ ಹೈಟ್ ಕಡಿಮೆ ಇದ್ದು, ಅವ್ರ ಲೆಂತ್ ಕಡಿಮೆ ಇದ್ದು, ಲೆಂತ್ನು ಕಡಿಮೆ ಇದ್ದು, ಪರ್ಸನಾಲಿಟಿನೂ ಇಲ್ಲ, ಸಣ್ಣ ಇದಾರೆ ಅಂದಾಗ ನೀವು ಅವ್ರದ್ದು ಏನ್ ಹೈಟ್ ಇದೆ ಸೊ ಅದ್ರ ಪ್ರಕಾರ ಇಡ್ಬೋದು. ನೀವು ಬಾಡಿ ಮೆಷರ್ಮೆಂಟ್ ತೆಗ್ದೇ ಇಡಿ, ಅದೇನು ಬೆಸ್ಟ್ ಅದು, ಓಕೆನಾ. ಹೈಟ್ ಕಡಿಮೆ ಇದ್ದು ವೆಯ್ಟ್ ಜಾಸ್ತಿ ಇರೋರ್ಗುನು ನೀವು ಅವ್ರ ಹೈಟ್ ಕಡಿಮೆ ಇದ್ದಾರೆ ಅಂತ ಬ್ಲೌಸ್ ಲೆಂತ್ ಕಡಿಮೆ ಇಡೋದು ದಡ್ಡತನ, ಆ ತರ ಇಡಕ್ಕೆ ಹೋಗ್ಬೇಡಿ. ಯಾವಾಗ್ಲೂ ಅಷ್ಟೇ, ಸುಮಾರು ಸರಿ ನಾನು ಸುಮಾರು ವಿಡಿಯೋದಲ್ಲಿ ತೋರಿಸಿದೀನಿ, ಫ್ರಂಟ್ ಪಾರ್ಟ್ ಅಲ್ಲಿ ನೀವು ಬಾಡಿ ಮೆಷರ್ಮೆಂಟ್ ತೆಗೆದು ಬ್ಲೌಸ್ ಸ್ಟಿಚ್ ಮಾಡಿ 100% ಪರ್ಫೆಕ್ಟ್ ಆಗಿ ಬರುತ್ತೆ, ಕೂರುತ್ತೆ, ಇಂಥ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ. ಈ ತರ ಪ್ರಾಬ್ಲಮ್ಸ್ ಬಂದು ಸಾವಿರಾರು ರೂಪಾಯಿ ಕೊಟ್ಟು ಸೀರೆ ತಗೊಂಡು ಅವ್ರು ನಿಮ್ಮ ಹತ್ರ ಸ್ಟಿಚ್ ಮಾಡ್ಸಿರ್ತಾರೆ. ಈ ತರ ಪ್ರಾಬ್ಲಮ್ಸ್ ಬಂದಾಗ ಮೇಲಕ್ಕೆ ಎತ್ಕೊಳ್ಳೋದು, ಕಂಫರ್ಟಬಲ್ ಆಗಿಲ್ಲ ಈ ತರ ಅಂದಾಗ ಸಾವಿರ ರೂಪಾಯಿ ಕೊಟ್ಟು ಸೀರೆ ತಂದಿರೋದು ವೇಸ್ಟ್, ನಿಮ್ಮ ಹತ್ರ ಸ್ಟಿಚ್ ಮಾಡ್ಸಿರೋದು ವೇಸ್ಟ್, ಮತ್ತೆ ಅವ್ರು ನಿಮ್ ಕಡೆ ತಿರುಗು ನೋಡಲ್ಲ. ಹಿಂಗಂದ್ರೆ ಈಗ ನನ್ನ ಹತ್ರ ಬಂದಿರುವಂತದ್ದು ಇದು. ಸೊ ಈ ಏನಿದೆ ಈ ಬಾಡಿ ಮೆಷರ್ಮೆಂಟ್ ಪ್ರಕಾರ ನಾನು ಕಟಿಂಗ್ ಮಾಡ್ತೀನಿ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಕಟಿಂಗ್ ಅಪ್ಲೋಡ್ ಮಾಡ್ತೀನಿ. ನಾ ಇದ್ರಲ್ಲಿ ಏನ್ ಚೇಂಜಸ್ ಮಾಡ್ಕೊಂಡಿರೋದು, ಲೆಂತ್ ಒಂದು ಚೇಂಜ್ ಮಾಡಿ 16 ಇಂಚ್ ಇಟ್ಟಿದ್ದೀನಿ. ಸೊ ಇದು ಒಂದು. ಅದಾದ್ಮೇಲೆ ಇವ್ರ ಬಾಡಿ ಮೆಷರ್ಮೆಂಟ್ ಪ್ರಕಾರ ಇವರ ಮಿಡಲ್ ಚೆಸ್ಟ್ ಪಾಯಿಂಟ್ ಅಥವಾ ಬಸ್ ಪಾಯಿಂಟ್ ಬಂದಿರೋದು 13 ಇಂಚು. ಇದೊಂದು ಚೇಂಜ್ ಮಾಡ್ಬಿಟ್ಟು 11 ಇಂಚು ಡೀಪ್ ಇದೆ ನೋಡಿ, ಬ್ಯಾಕ್ ಅಲ್ಲಿ ಡೀಪ್ 11 ಇಂಚ್ ಇದೆ, ಓಕೆನಾ. ಸೊ ಇವ್ರಿಗೆ ನಾನು ಎಷ್ಟು ಡೀಪ್ ಇಡ್ತೀನಿ, ಎಷ್ಟು ಬ್ರಾಡ್ ಇಡ್ತೀನಿ, ಯಾವ ರೀತಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡಿ ನಾನು ಕಟಿಂಗ್ ಮಾಡ್ಕೊಂತೀನಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಬಟ್ ಇದು ಬಂದು ನಿಮ್ಗೆ ಒಂದು ಪಾಠ ಹೇಳ್ಬೇಕಲ್ಲ, ಬರೀ ಕಟಿಂಗ್ ಮಾಡಿ ಮಾಡಿ ತೋರ್ಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಓ ಹೌದಾ, ಹೀಗ ಹೀಗ ಅಂದ್ಬಿಟ್ಟು ನೀವು ಸುಮ್ಮನೆ ಆಗ್ಬಿಡ್ತೀರಾ. ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗ್ಬೇಕು. ಸೊ ಇದು ಕಂಪ್ಲೀಟ್ ನಿಮ್ ಬ್ಲೌಸ್ ಕಟಿಂಗ್ ನ ಮೊದಲನೇ, ಈ ಬ್ಲೌಸ್ ಕಟಿಂಗ್ ನ ಫಸ್ಟ್ ಥಿಯರಿ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಎರಡ್ ಸರಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಹೇಳಿದೀನಿ ಅದನ್ನ ಕೆಲವರು ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡಲ್ಲ, ಅರ್ಥ ಮಾಡ್ಕೊಳ್ಳಿ. 100% ಇದರಲ್ಲಿ ನಿಮ್ಗೆ ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಇದರ ಕಂಪ್ಲೀಟ್ ಕಟಿಂಗ್ ನ ಹಾಕ್ತೀನಿ, ಕಂಪ್ಲೀಟ್ ಆಗಿ ಕಟಿಂಗ್. ಸೊ ಅದರಲ್ಲಿ ನಿಮ್ಗೆ ಕಲಿಯುವಂತದ್ದು ಬಹಳ ಇದೆ, ಮಿಸ್ ಮಾಡ್ಕೊಳ್ಬೇಡಿ ವಿಡಿಯೋ. ಹೈಟ್ ಕಡಿಮೆ ಇದ್ದು ವೆಯ್ಟ್ ಜಾಸ್ತಿ ಇರೋರ್ಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ. ಸೊ ಇದರಲ್ಲಿ ನನಗೆ ಬಂದಿರೋ ಅವ್ರ ಬ್ಲೌಸ್ ಮೆಷರ್ಮೆಂಟ್ ಪ್ರಕಾರ ಏನೇನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು ಅನ್ನುವ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ ವಿತ್ ಎಕ್ಸ್ಪ್ಲೈನ್. ನೆಕ್ಸ್ಟ್ ಅಲ್ಲಿ ನಾನು ಹೇಗೆ ಕಟಿಂಗ್ ಮಾಡ್ತೀನಿ, ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್, ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ರೆ ಖಂಡಿತ ಇದರಲ್ಲಿ ನೀವು ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ಸೇರ್ಕೊಳ್ಬಹುದು. ಜುಲೈ ಮಂತ್ ಅಲ್ಲಿ ಶುರು ಮಾಡ್ತಾ ಇದ್ದೀನಿ, ಡೇಟ್ ಫಿಕ್ಸ್ ಮಾಡಿಲ್ಲ, ನೀವು ಸೇರ್ಕೊಳ್ಳಿ, ನಾನು ನಿಮ್ಗೆ ಡೇಟ್ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ? ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋನ ಶೇರ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಟೈಲರಿಂಗ್ ಆನ್ಲೈನ್ ಕ್ಲಾಸ್ ಬೇಕಾಗಿರುವಂಥವರಿಗೆ ನನ್ನ ನಂಬರ್ ಕೊಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.